ಇರಲ್ಲ फिल्म इंडस्ट्री में ಮಾತಾಡ್ತರೆ सेफ्टी ಯಾವ ವಿಷಯದಲ್ಲಿ ನಾನು ಅಸಿಗ್ನೇಟ್ ಆಗ್ತೀನಿ ಯಾವ ವಿಷಯದಲ್ಲಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಲ್ಲಿ ಲೇಡೀಸ್ ಸೇಫ್ಟಿ ಕುಸ್ರ ಅಂತ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಲ್ಲಿ ಬೆಳೆಗೆ ಇವರು ಇಂಡಸ್ಟ್ರಿಲಿ ಟೂ ತೌಸಂಡ್ ಸೆವೆಂಟೀನ್ ತುಂಬಾ ದೊಡ್ಡ ರೇಟೇ ಆಯಿತು ಒಂದು ಫಿಲ್ಮ್ ಆಕ್ಟ್ರೆಸ್ ಅದಾದ್ರೆ ಅದು ನಿಮ್ಮ ಕಮಿಟಿ ಅಂತ ಫಾರ್ಮ್ ಇತ್ತು ನಮ್ ಕನ್ನಡ ಇಂಡಸ್ಟ್ರಿ ತುಂಬಾ ಶುದ್ಧ ಅವ್ರಿಗೆ ಕಂಪೇರ್ ಮಾಡಿದ್ರೆ ಬಟ್ ಆತರ ಒಂದ್ ದಿನ ಬರೋ ಮುಂಚೆನೆ ನಾವು ಕೇರ್ಫುಲ್ ಆಗಿದ್ರೆ ಪ್ರಿವೆನ್ಶನ್ ಇಸ್ ಬೆಟರ್ ದನ್ ಕ್ಯೂರ್ ಸರ್ ಬಿಕಾಸ್ ಅನಾಹುತ ಆದ್ಮೇಲೆ ತುಂಬಾನೇ ಬೇಜಾರ್ ಇಲ್ಲಿ ಇಡೀ ರಾಜ್ಯದ ಹೆಸರು ಹಾಳಾಗುತ್ತೆ ಅದ್ರಲ್ಲಿ ಮಾಡಿ ಮೊದಲು ಚೆಕ್ಅಪ್ ನಮ್ಮ ಪೊಲೀಸ್ ಇಲಾಖೆಯಿಂದ ಯಾವತರ ನೌ ಇನ್ವೋಲ್ವ್ ಆಗಬಹುದು ಅದರ ಬಗ್ಗೆ ಚೆಕ್ ಮಾಡ್ತೀನಿ ಓಕೆ ನಮ್ಮ ಆಫೀಸಸ್ ಜೊತೆ ಓಕೆ ವಿ ಆರ್ ಟೀಮ್ ಇನ್ವೋಲ್ವ್ डायरेक्टली ಅಂಡರ್ ಟೀನ್ ಅಸೋಸಿಯೇಷನ್ बिकॉज ಕ್ಲೀನಿಸಲ್ ಫಿಲ್ಮ ಇಂಡಸ್ಟ್ರೀಸ್ ಕ್ಲೀನಿಸಲ್ ಅಂಡ್ ವಿ नीड योर ನೆಕ್ಸ್ಟ್ ನೌ ನಮ್ಮ ಇದಕ್ಕೆ ಬಂತು ಅಂದ್ರೆ ತಕ್ಷಣ ನಾವು ಕೇಸ್ ಮಾಡಬೇಕು ರೆಜಿಸ್ಟರ್ ಮಾಡಬೇಕು ಫೈಲ್ ಹಾಕ್ಬೇಕು ಇතර ಬರುತ್ತಲ್ಲ ಸೋ ದಟ್ಸ್ ವೈ ದೇ ಕೀಪ್ ಅವೇ ಫ್ರಮ್ ಆರ್ಗನೈಸೆಷನ್

देबी हैविंग लॉट ऑफ रिस्पेक्ट एंड वेटेज दैट इज द थिंग सर चलो सर जरा बोलिए सर सॉरी मैंने माथले तो आई डोंट आई सी दैट फिल्म इंडस्ट्री द लेडीज सेफ्टी कोストラ ಅಂತ ಕನ್ನಡ ಫಿಲ್ಮೆಂಟ್ ಅಲ್ಲಿ ಬಂದಿರಲ್ಲ ಬೆಲೆಗೆ ಇವರು ಬಂದಿರಲ್ಲ ಸರ್ ಅದೇ सब्जेक्ट ನಲ್ಲಿ ಇವರು ಬೇರೆ ಬಂದಿದ್ದಾರೆ ಅದೇ सब्जेक्ट ಅಲ್ಲಿ ಅಚಾ ಅಕಡೆ ತಂದಿದ್ದಾರೆ ಸಿಮಿಲರಿ ನಾನು ನಾಲ್ಕು ಮಾತ್ರ ನಾನು ಯಾವ ವಿಷಯ ಬಂದಿರೋ ಸಿಮಿಲರಿ ನಾನು ನಾಲ್ಕು ಮಾತ್ರ ನಾನು ಯಾವ ವಿಷಯ ಬಂದಿರೋ कनाडा फिल्म इंडस्ट्री में लेडीज़ सेफ्टी को इस्तेमाल करना कनाडा फिल्म इंडस्ट्री लड़की बनी तो लड़की यूर बंदे लगता है आधे सब्जेक्ट में लियो बंदे आधे सब्जेक्ट लगता है अच्छा हो बेट अन्ना

ಯಾವತರ ನಾವು ಇನ್ವೋಲ್ವ್ ಆಗಬಹುದು ಅದರ ಬಗ್ಗೆ ಚೆಕ್ ಮಾಡ್ತೀನಿ ಓಕೆ ನಾವು ಆಫ್ ಸೆಟ್ ಗೆ ಹೋಗೋಣ ಓಕೆ ವಿ ಆರ್ ಡೋ ಇನ್ವೋಲ್ವಿಂಗ್ डायरेक्टली ಅಂಡರ್ ಟು ದಿ ಅಸೋಸಿಯೇಷನ್ ದಟ್ ಇಸ್ ಲೀಗಲ್ ಸಿಲ್ಮ್ ಇಂಡಸ್ಟ್ರೀಸ್ ಲೀಗಲ್ ಸಿಲ್ಮ್ ಅಂಡ್ ವಿ नीड योर ನೌ ನಮ್ಮ ಇದೆ ಬಂತು ಅಂದ್ರೆ ತಕ್ಷಣ ನಾವು ಕೇಸ್ ಮಾಡಬೇಕು ರೆಜಿಸ್ಟರ್ ಮಾಡಬೇಕು ಫೈಲ್ ಹಾಕಬೇಕು ಇතර ಬರುತ್ತಲ್ಲ ಸೋ ದಟ್ಸ್ ವೈ ದೇ ಕೀಪ್ अवे फ्रॉम ಆರ್ಗನೈಸೆಷನ್ ಈ ಫಿಲಂ ಇಂಡಸ್ಟ್ರಿ ರಿಪೋರ್ಟ್ ನಮಗೊಂದು ಸರ್ಟಿಫಿಕೇಶನ್ ಕೊಡ್ತೀರಾ ಸರ್ ನಾ ಫಾರ್ಮ್ ಮಾಡಿದ್ರೆ ಒಂದು ಸರ್ಟಿಫಿಕೇಶನ್ ದಟ್ ದೇ ಆರ್ ರೆಕಗ್ನೈಸ್ಡ್ ಇನ್ ಗವರ್ನಮೆಂಟ್ ಚೆಕ್ ಮಾಡ್ತೀನಿ ವಾಟ್ ವೇ ವಿ ಕೆನ ಹelp ರೆಕಗ್ನೈಸ್ಡ್ ಇನ್ ಗವರ್ನಮೆಂಟ್ ಅಂತ ಓಕೆ ದೇರ್ ಇಸ್ ಎನಿ possibility ಒಂದು 10 ಅಲ್ಲಿ ನೀವು ಇದಿರ ಅಂತಾ because it's affiliated by the government of Karnataka ಅಂತಾ They'll be having a lot of respect and weightage. Mm. That is the thing, sir. Sure, sir. Mm. So